मधुरं नयनं मधुरं हसितं मधुरं हृदयं मधुरं गमनं मधुरं मधुरं।
ಇತಿಹಾಸ ವೈಕುಂಠ ಮಹಾಕ್ಷೇತ್ರ ದೇವಸ್ಥಾನ ಅಂತ. ಇಲ್ಲಿ ಪ್ರತಿ ವರ್ಷ ಈ ವರ್ಷ ಕೂಡ ವೈಕುಂಠ ಏಕಾದಶಿ ಮಾಡ್ತಾರೆ. ಆದ್ರೆ ವೈಕುಂಠ ಏಕಾದಶಿ ಸಹ ನೀವು ವೈಕುಂಠ ದ್ವಾರದಲ್ಲಿ ಹೋದ್ರೆ, ದೇವ್ರ ದರ್ಶನ ಪಡೆದ್ರೆ ನೇರವಾಗಿ ಸ್ವರ್ಗಕ್ಕೆ ಹೋಗ್ತೀವಿ. ಹಾಗಾಗಿ ಬಹಳ ಮುಖ್ಯವಾದ ದಿನ. ಬಹಳಷ್ಟು ಜನ ಉಪವಾಸ ಇರ್ತಾರೆ, ಕೆಲವರು ರವೆ.
ಎತ್ತಿ ಹಿಡಿದಂಥ ಮಹಾಕವಿಗಳು. ಗದಾಯುದ್ಧ ಮಹಾಭಾರತದ ವಿಶಿಷ್ಟ ಪ್ರಸಂಗ.
ಪಂಪ, ರನ್ನ, ಜನ್ನ, ರಾಘವಾಂಕ, ಚಾಮರಸ ಹೀಗೆ ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದಂಥ ಒಂದು ಕೊಡುಗೆಯನ್ನು ನೀಡ್ತಾರೆ. ಕವಿರಾಜ ಮಾರ್ಗದಿಂದ ಕನ್ನಡ ಸಾಹಿತ್ಯ ಪ್ರಾರಂಭ ಆಗ್ತದೆ. ಅದರಲ್ಲಿ ವಿಶೇಷವಾಗಿ ರನ್ನನ ಗದಾಯುದ್ಧ ಅಂತಕ್ಕಂಥ ಒಂದು ಗ್ರಂಥವನ್ನು ಕೊಟ್ಟು ಹೋಗಿದ್ದಾರೆ. ಮಹಾಭಾರತದಲ್ಲಿ ಜರುಗಿರ್ತಕ್ಕಂಥ ಗದಾಯುದ್ಧದ ಸಂದರ್ಭ ಇವತ್ತು ಇಡೀ ಕನ್ನಡ ಸಾಹಿತ್ಯದಲ್ಲಿ ನೆನಪುಳಿಯುವಂತೆ ಮಾಡಿದೆ. ಅಲ್ಲಿ ದುರ್ಯೋಧನ ಮತ್ತು ಭೀಮರ ಗದಾಯುದ್ಧದ ಸಂದರ್ಭದಲ್ಲಿ ನೀರೊಳಗಿದ್ದು ಬೆಮರ್ತಂ ಅಂತಕ್ಕಂಥ ಮಾತು ಬರ್ತದೆ. ಅಂದರೆ ಭೀಮನ ಮಾತು ಹೇಗಿದ್ದು ಅಂದರೆ ದುರ್ಯೋಧನಿಗೆ ನೀರಿನಲ್ಲೇ ಬೆವತ್ನಂತ, ನೀರೊಳಗಿದ್ದು ಬೆಮರ್ತಂ ಅಂತ ಹಳೆಗನ್ನಡದಲ್ಲಿ ಬರ್ತದೆ. ಇಂತಹ ಒಂದು ಹಿನ್ನೆಲೆ ಉತ್ತಮ ಸಾಹಿತ್ಯವನ್ನು ಕೊಟ್ಟು ನಮಗೆಲ್ಲ ಅಭಿಮಾನ. ಕಾರಣ ರನ್ನ ಬಾಗಲಕೋಟೆ ಜಿಲ್ಲೆಯವರು, ಬೆಳಗಲಿಯವರು ಆದಕ್ಕಂತ ಇನ್ನಷ್ಟು ನಮಗೆ ಹೆಚ್ಚು ಉತ್ಸುಕತೆ ಆಗಿದೆ. ಮತ್ತು ಕರ್ನಾಟಕ ಸರ್ಕಾರದಿಂದ ಈ ಒಂದು ರನ್ನನ ಅಲ್ಲಿ ನಡೀತಕ್ಕಂಥ 3 ದಿನದ ಸಮ್ಮೇಳನದಲ್ಲಿ ಸರ್ಕಾರ ಸಾಕಷ್ಟು ಮತ್ತು ಸಮಾಜ ಇಲ್ಲಿಂದ ಶುರು ಮಾಡಿದೆ.
ಸೊ ಇವತ್ತು ಚಾಲನೆ ಇಲ್ಲಿ ಶುರು ಮಾಡಿ.
ನಾಳೆ 22, 23, 24 3 ದಿವಸ ಈ ಸಮ್ಮೇಳನ ಜರುಗ್ತದೆ. ರನ್ನನ ಬೆಳಗಲಿಯಲ್ಲಿ ಅಲ್ಲಿಂದ ಪ್ರಾರಂಭ, ಅಲ್ಲಿಂದ 23, 24.
ಅಂದರೆ ನಿಮ್ಮ ಪ್ರಕಾರ ರನ್ನ ಧ್ಯೇಯ ಉದ್ದೇಶ ಇಟ್ಕೊಂಡು ಇದು 2 ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ.
ಹೌದು, ರನ್ನನ ಸಾಹಿತ್ಯದ ಪ್ರಚಾರ ಹೊಸ ಪೀಳಿಗೆ ಮೇಲೆ ಪರಿಣಾಮ ಮಾಡಲಿ ಅನ್ನೋದೇ ಇದರಲ್ಲಿ.
ಪ್ರಚಾರ. Thank you sir.
ಗುರುಗಳು ನೀವು ಸರಿ ಸರ್.
ಮಾತಾಡಿ.
ಇದು ಮಾಡಿ, ನಾನು ಜಾಸ್ತಿ 2 ದಿನ ಮಟ್ಟಿಗೆ ಬರುತ್ತೆ ಕಾರ್ಯಕ್ರಮ, ಎಲ್ಲ ಬನ್ನಿ ಅಂತ ನೀವು.
ಎಲ್ಲರನ್ನೂ ಕರೆಯೋಲೆ ಸುಸ್ವಾಗತ ಮಾಡಿ.
ಒಂದು ಕರೆ ಕೊಟ್ಬಿಡಿ ಸರ್.
ಎಲ್ಲರಿಗೂ ಮೊದಲನೇದಾಗಿ ನಮಸ್ಕಾರವನ್ನು ಹೇಳಿ, ಈಗಾಗಲೇ ಎಲ್ಲ ಹಿರಿಯರು ಹೇಳಿದ ಹಾಗೆ ಸಚಿವರು ಈಗ ತಾನೇ ಚಾಲನೆಯನ್ನು ನೀಡಿದಂಥ ಈ ರನ್ನ ಉತ್ಸವ ಅನ್ನುವಂಥದ್ದು ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಇಡೀ ನಮ್ಮ ಬಾಗಲಕೋಟೆ ಜಿಲ್ಲೆ ಮತ್ತು ಇಡೀ ಕರ್ನಾಟಕದಲ್ಲಿ. ಆ ಕಾರಣದಿಂದ ಪ್ರತಿಯೊಬ್ಬರು ಎಲ್ಲ ಈ ಕನ್ನಡ ಅಭಿಮಾನಿಗಳಾಗಿರಲಿ, ಸಾಹಿತಿಗಳಾಗಲಿ, ಎಲ್ಲ ನಮ್ಮ ಪ್ರತಿಯೊಂದು ಜಿಲ್ಲೆಯಿಂದ ಬಾಗಲಕೋಟೆಯಲ್ಲಿ ನಡೀತಿರುವಂಥ, ಮುಧೋಳದಲ್ಲಿ ನಡೀತಿರುವಂಥ ರನ್ನ ಉತ್ಸವಕ್ಕೆ ನಾವೆಲ್ಲ ಕೂಡ ಬಂದು ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು. ನಮಸ್ಕಾರ.
ಯಾವ್ದಾದ್ರು ಒಂದು ಪಾಯಿಂಟ್ ಅಷ್ಟೇ.
ರನ್ನನಿರುವ ಕನ್ನಡಕ್ಕೆ ಅನ್ಯ ರೇಖೆ ಅನ್ನುವಂಥ ಮಾತಿನಲ್ಲಿ ಕುವೆಂಪು ಅವರು ರನ್ನನ ಬಗ್ಗೆ ಹೇಳ್ತಾರೆ. ಸೊ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ರನ್ನ ಮತ್ತು ಜನ್ನ, ಪೊನ್ನ ಇವರು ಕವಿಚಕ್ರವರ್ತಿಗಳಲ್ಲಿ ರನ್ನ ಬಹಳಷ್ಟು ಒಂದು ವಿಶೇಷವಾದಂಥ ಸ್ಥಾನವನ್ನು ಪಡೆದು ಗದಾಯುದ್ಧವನ್ನು ರಚನೆ ಮಾಡುವಂಥ ಸನ್ನಿವೇಶನ ನಾವು ನೋಡ್ತೀವಿ. ಸೊ ಆ ಒಂದು ಸಾಹಿತ್ಯ ಈಗಿನ ಪೀಳಿಗೆಗೆ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶ ಸಲುವಾಗಿ ಈ ಒಂದು ಪ್ರಥಮ ಬಾರಿಗೆ ನಾವು ಬೆಂಗಳೂರಿನ ಈ ನಾಡ ದೇವಿಯ ಪ್ರತಿಮೆ ಮುಂದುಗಡೆ ಈ ಒಂದು ಚಾಲನೆಯನ್ನು ಕೊಟ್ಟು, ಆ ಮೂಲಕ ತುಮಕೂರು, ಚಿತ್ರದುರ್ಗ, ಹೊಸಪೇಟೆ, ಬಾಗಲಕೋಟೆವರೆಗೂ ಈ ರನ್ನ ರಥಯಾತ್ರೆ ಸಂಚರಿಸುತ್ತೆ. ಆಮೇಲೆ ಅಲ್ಲಿ ಮುಧೋಳ ಮತ್ತು ಬೆಳಗಲಿಯಲ್ಲಿ 22, 23, 24ರಲ್ಲಿ ವೈಭವಪೂರಿತವಾಗಿ ನಾವು ರನ್ನ ವೈಭವವನ್ನು ಈ ಸಾರಿ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ.